ವಿದ್ಯಾರ್ಥಿಗಳೇ, Prabhavi Academy ಗೆ ಸ್ವಾಗತ. ಇವತ್ತು ನಾವು ಒಂಬತ್ತನೇ ತರಗತಿಯ ಗಣಿತದಲ್ಲಿ ರೇಖೆಗಳು ಮತ್ತು ಕೋನಗಳು ಆರನೆಯ ಅಧ್ಯಾಯ, ಇದರಲ್ಲಿ ಆರು ಪಾಯಿಂಟ್ ಒಂದು ಒಂದನೇ ಎಕ್ಸಸೈಸ್, ಇದರಲ್ಲಿ ನಾಲ್ಕನೆಯ ಲೆಕ್ಕ ನೋಡೋಣ. ಚಿತ್ರ ಆರು ಪಾಯಿಂಟ್ ಒಂದು ಆರು, ಇದರಲ್ಲಿ X plus Y is equal to W plus Z ಆದರೆ ಎ ಒ ಬಿ ಒಂದು ಸರಳ ರೇಖೆ ಎಂದು ಸಾಧಿಸಿ ಅಂತ ಹೇಳ್ಯಾರ. ಈಗ ಚಿತ್ರ ಈ ಥರ ಕೊಟ್ಟಾರ. ಇಲ್ಲಿ ಏನೇನು ಕೊಟ್ಟಾರ ಅಂತಂದರೆ ಎ, ಓ ಮತ್ತು ಬಿ ಇದು ಒಂದು ಸರಳ ರೇಖೆ ಅಂತೇಳಿ ಸಾಧಿಸ್ರಿ ಅಂತೇಳಿ. ಇಲ್ಲೇ ಸಿ, ಇದು ಇದು ಡಿ. ಈಗ ಇದು ಎಕ್ಸ್, ಆಮೇಲೆ ಇದಿಷ್ಟು ವಾಯ್, ಇದು ಕೋನ ಝೆಡ್, ಇದು ಕೋನ ಡಬ್ಲ್ಯೂ. ಈಗ ಇದರಲ್ಲಿ ಏನು ಕೊಟ್ಟಾರ? ದತ್ತ ದತ್ತ ಏನು? X plus Y is equal to W plus Z. ಸಾಧಿಸಿ ಅಂತ ಯಾವ ಏನು ಹೇಳ್ಯಾರ, ಏನು ಸಾಧನೆ ಮಾಡೋಕ್ಕೆ ಹೇಳ್ಯಾರ ಅಂತಂದ್ರೆ ಎ ಒ ಬಿ ಒಂದು ಸರಳ ರೇಖೆ, ಎ ಒ ಬಿ ಒಂದು ಸರಳ ರೇಖೆ ಅಂತೇಳಿ ಸಾಧಿಸ್ರಿ ಅಂತ ಹೇಳ್ಯಾರ. ಈಗ ಸಾಧನೆ ಇಲ್ಲಿ ಒಂದು ನಿಮ್ಗೆ ಗೊತ್ತಿರಬೇಕು, ಏನು? X plus Y plus Z ಅಥವಾ ಡಬ್ಲ್ಯೂ ಪ್ಲಸ್ ಝೆಡ್ ಇವೆಲ್ಲ ಸೇರಿದರೆ ಎಷ್ಟಾಗುತ್ತೆ? ಮೂರುನೂರ ಅರವತ್ತಾಗುತ್ತೆ ಅಂತೇಳಿ ಗೊತ್ತಿರ್ಬೇಕು ನಿಮಗೆ. ಇದು ಗೊತ್ತಿರಬೇಕು, ಯಾಕಂದರೆ ಎಲ್ಲ ಕೋನಗಳು ಎಕ್ಸ್, ವೈ, ಝೆಡ್, ಡಬ್ಲ್ಯೂ ಎಲ್ಲ ಸೇರಿ ಮೂರುನೂರ ಅರವತ್ತಿರುತ್ತೆ. ಈಗ ಇಲ್ಲಿ ನಮಗೇನು ಕೊಟ್ಟಾರ? X plus Y is equal to W plus Z ಅಂದರೆ ಇಲ್ಲಿ ಡಬ್ಲ್ಯೂ ಪ್ಲಸ್ ಝೆಡ್ ಇದ್ದಲ್ಲಿ ನಾವು ಏನಂತ ಬರ್ಕೊಳ್ಳೋಣ? ಎಕ್ಸ್ ಪ್ಲಸ್ ವೈ ಅಂತ ಬರ್ಕೊಳ್ಳೋಣ. ಆವಾಗ ಏನಾಗುತ್ತೆ? ಎಕ್ಸ್ ಪ್ಲಸ್ ವಾಯ್ಗಳು ಎರಡು ಸಿಗ್ತವೆ ನಮಗೆ. ಇದು ಒಂದು ಎಕ್ಸ್ ಪ್ಲಸ್ ವಾಯ್, ಇದು ಒಂದು ಎಕ್ಸ್ ಪ್ಲಸ್ ವಾಯ್, ಅಂದರೆ ಟು ಎಕ್ಸ್ ಪ್ಲಸ್ Y is equal to ಮೂರುನೂರ ಅರವತ್ತು. ಇದು ಯಾಕೆ ಈ ಥರ ಎಕ್ಸ್ ಪ್ಲಸ್ ವೈ ಅಂತ ತಗೊಂಡೆ ಡಬ್ಲ್ಯೂ ಪ್ಲಸ್ ಜೆಡ್ ಅಂತಂದು ಇದ್ದಾಗ ಅಂತಂದರೆ ಅವರೇ ಕೊಟ್ಟಿದ್ದು ದತ್ತದೊಳಗೆ ನೀವಿಲ್ಲೇ ನೋಡ್ಬೋದು. ಏನೈತೆ? X plus Y W plus Z ಅಂದ್ರೇ ಎಕ್ಸ್ ಪ್ಲಸ್ ವೈ. ಅದಕ್ಕಾಗಿ ಇಲ್ಲಿ ಡಬ್ಲ್ಯೂ ಪ್ಲಸ್ ಝೆಡ್ ಇದ್ದಲ್ಲಿ ನಾ ಏನಂತ ತೊಗೊಂಡೆ? ಎಕ್ಸ್ ಪ್ಲಸ್ ವೈ ಅಂತೇಳಿ ತೊಗೊಂಡೆ. ಆವಾಗ ನಿಮ್ಗೆ ಎಕ್ಸ್ ಪ್ಲಸ್ ವಾಯ್ಗಳು ಎರಡು ಸಿಕ್ಕುವು. ಈಗ ಎರಡು ಇಂಟು ಎಕ್ಸ್ ಪ್ಲಸ್ ವೈ ಅಂತ ತಗೊಂಡೆ. ಈಗ ಈ ಎಕ್ಸ್ ಪ್ಲಸ್ ವೈ ಇಲ್ಲೇ ಬಿಟ್ಟು ಎರಡನ್ನು ಈ ಕಡೆ ತಗೊಂಡ್ರೆ ಏನಾಗುತ್ತೆ? ಮೂರುನೂರ ಅರವತ್ತು ಡಿವೈಡೆಡ್ ಬೈ ಎರಡು, ಎರಡು ಒಂದಲೇ ಇಲ್ಲೇ ಎರಡು ಒಂದಲೇ ಎರಡು, ಮೂರು ಐತಿ, ಒಂದು ಉಳಿತು, ಹದಿನಾರು ಆಯ್ತು, ಎರಡು ಎಂಟ್ಲೆ ಹದಿನಾರು, ಇದು ಜೀರೋ. ಈಗ X plus Y is equal to ನೂರ ಎಂಬತ್ತು. X plus Y is equal to ನೂರ ಎಂಬತ್ತು ಅಂತಂದರೆ ಅದರ ಅರ್ಥ ಇಲ್ಲಿ ಎಕ್ಸ್ ಮತ್ತು ವೈ ಇದಿಷ್ಟು ನೂರ ಎಂಬತ್ತು ಅಂತಂದರೆ ಎ ಒ ಬಿ ಒಂದು ಸರಳ ರೇಖೆಯೇ ಹೌದು. ಹಂಗಾಗಿ ನೀವೇನು ಬರೀಬೋದು ಇಲ್ಲಿ? ಆದ್ದರಿಂದ ಎ ಒ ಬಿ ಒಂದು ಸರಳ ರೇಖೆ. ಸರಳ ರೇಖೆಯ ಮೊತ್ತ ಎಷ್ಟರದಿ ಕೋನ? ನೂರ ಎಂಬತ್ತು. ಅದಕ್ಕಾಗಿ ಇದು ಒಂದು ಎ ಒ ಬಿ ಒಂದು ಸರಳ ರೇಖೆ.